ಲೇ, ನೋಟ ಮಾಡಿಲ್ಲ. ಅವ್ನಿಂದ ಹೋಗಿ ನಿಂತ್ಕೊ.
ಪ್ರಶಾಂತ ಟಿ ತಿಪ್ಪೇಸ್ವಾಮಿ ಆರ್, ಮನೆ ಸಂಖ್ಯೆ ನೂರ ಹದಿಮೂರು.
ಏಜೆಂಟ್ರು ಕೇಳಿ.
ಹೌದೇನ್ರಿ?
ಎಡಗೈ ತೋರ್ಬೆರಳು, ಎಡಗೈ ತೋರ್ಬೆರಳು.
ಓಟ್ ಹಾಕಪ್ಪ.
ಏಯ್, ಗಲಾಟೆ ಮಾಡಬೇಡ. ಸೀದಾ ಹೊರಗೆ ಹೋಗು. ಬಾರಮ್ಮ.
ಸೃಷ್ಟಿ ಸಿ ಛತ್ರಪತಿ ಸೃಷ್ಟಿ ಸಿ ಛತ್ರಪತಿ, ಮನೆ ನಂಬರ್ ನೂರ ಎಂಬತ್ತೆರಡು.
ಜೋರಾಗಿ ಹೇಳ್ಬೇಕ.
ಹೌದೇನ್ರಿ?
ಅವ್ರ ಹೆಸರು ಬರೀಯಪ್ಪ ಅಲ್ಲಿ. ಪೆನ್ ತಗೊಳಮ್ಮ. ಹಂಗೆ ಉಲ್ಟಾನೆ ಸೈನ್ ಮಾಡು. ಉಲ್ಟಾನೆ, ಉಲ್ಟಾನೆ, ಉಲ್ಟಾನೆ. ಎಡಗೈ ಇಡು.
ಹೋಗಿ ವೋಟ್ ಮಾಡು.
ತಡಿ ತಡಿ, ಸರಿಯಾಗಿ ಹಚ್ಚು ಇನ್ನೊಂದ್ಸಲ.
ಹೋಗಿ ವೋಟ್ ಮಾಡು.
ನೆಕ್ಸ್ಟ್ ಒಬ್ಬ ಹುಡುಗ ಹುಡುಗಿ ಬರ್ರಿ.
ತರುಣ ಟಿ ಎಸ್ ಶಿವಪ್ಪ, ಮನೆ ಸಂಖ್ಯೆ ಏಳ್ನೂರ ಮೂವತ್ತೈದು. ಹೌದೇನ್ರಿ?
ಹ್ಞೂ ಹ್ಞೂ ಮಷಿನ್ ಮೇಲೆ ಇಲ್ಲ, ಕೆಳಗಿಡ್ಸ್ಕ.
ಓವರ್ ಮಾಡು.
ಸ್ವಲ್ಪ ಹೊತ್ತು ನಿಲ್ಬೇಕಲ್ಲಿ.
ಪವಿತ್ರ ಅಂಜನಗೌಡ, ಮನೆ ನಂಬರ್ ನೂರ ಹತ್ತೊಂಬತ್ತು. ಹೌದೇನ್ರಿ?
ತಾಯಿ ಓಟ್ ಹಾಕಿ ಬಾ, ಅಲ್ಲಿ ನಿತ್ಗ, ಐದು ಸೆಕೆಂಡ್ ನಿತ್ಗ ಅಲ್ಲಿ ನೋಡದ್ರ ಬರ್ತತಿ. ಯಾವ್ದಕ್ಕೆ ಓಟ್ ಹಾಕಿದೀಯ ಕಾಣ್ತೈತಾ? ಬಾ. ನೆಕ್ಸ್ಟ್.
ಚಂದನ್ ಎಂ ಮಾಂತೇಶ್, ಮನೆ ನಂಬರ್ ಐನೂರ ಅರವತ್ತು. ಹೌದೇನ್ರಿ?
ಹೋಗಪ್ಪ, ಓಟ್ ಹಾಕು.
ಅಲ್ಲಿ ವಿ ವಿ ಪ್ಯಾಟಲ್ಲಿ ನೀನು ಯಾವ್ದಕ್ಕೆ ಓಟ್ ಹಾಕಿದೀಯ ಅಂತ ಕಾಣಿಸುತ್ತೆ, ಅದನ್ನ ನೋಡಿ ಹೊರಗೆ ಬಾ. ಬಾ, ಆ ಕಡೆಯಿಂದ ಆ ಕಡೆಯಿಂದ ಬಾ. ಹ್ಞೂ
ಪೃಥ್ವಿ ಎಂ ಡಿ ತಿಪ್ಪೇಸ್ವಾಮಿ, ಮನೆ ನಂಬರ್ ನಾನ್ನೂರ ಎಪ್ಪತ್ತೆರಡು. ಹೌದೇನ್ರಿ?
ಜೋರಾಗಿ ಹೇಳ್ಬೇಕ. ನೀನು ಎ ಪಿ ಆರ್ ಒ ಜೋರು ವಾಯ್ಸ್ ಜೋರು ಇರ್ಬೇಕು ನಿಂದ.
ಪ್ರದೀಪ್ ಎಲ್ ಕೆ ಕುಬೇರಪ್ಪ, ಮನೆ ಸಂಖ್ಯೆ ಐನೂರು.
ಹುಡುಕಲ್ಲಿ.
ನೋಟ್ ಯಾರು ಹಾಕಿದಾರಲ್ಲಪ್ಪ?
ಇವ್ರನ್ನ ಕೇಳು.
ಏಜೆಂಟ್ರಿ, ಇವ್ರು ಓಟ್ ಯಾರು ಹಾಕಿದ್ದಾರೆ? ಪ್ರದೀಪ್ ಎಲ್ ಕೆ ಕುಬೇರಪ್ಪ, ಮನೆ ಸಂಖ್ಯೆ ಐನೂರು.
ಇಲ್ಲ ಕಣ್ರೀ, ಅದೇ ಅವಂದೇ ಓಟು. ಹಾಕಿಲ್ಲ ಇನ್ನು, ಅವನಿಗೆ ಅದು.
ನಾನು ಓಟ್ ಹಾಕ್ಬೇಕು ಅನ್.
ಓಟ್ ಯಾರು ಹಾಕಿದಾರಲ್ಲ ಅವರು.
ಮುಂದಕ್ಕೆ ಕಳ್ಸು. ಹೆಸರು ಬರ್ಸ್ಕ. ಅಲ್ಲೇ ಅಲ್ಲಲ್ಲೇ ಹಂಗೆ ಉಲ್ಟಾನೆ ಸೈನ್ ಹಾಕು. ಇಂಕ್ ಹಾಕ್ಸ್ಕ. ಒಂದು ಚೀಟಿ ಕೊಡ್ರ, ಒಂದು ಸ್ವಲ್ಪ ಉದ್ದ ಒಂದು ಹಾಳೆ ಕೊಡ್ರಿ, ಒಂದು ಹಾಳೆ ಯಾರು ಕೊಡ್ರಿ. ಅಲ್ಲೇ ನಿಂತ್ಕೊ. ಇದು ಮತಪತ್ರ. ಈ ಮತಪತ್ರದಲ್ಲಿ ನೀನು ಓಟನ್ನು ಹಾಕಬೇಕಾಗ್ತದೆ. ವೋಟಿಂಗ್ ಮಷಿನ್ನಲ್ಲಿ ನೀನು ಓಟನ್ನು ಹಾಕ್ಲಿಕ್ಕೆ ಬರೋಲ್ಲ. ನಿನ್ನ ಮತವನ್ನು ಬೇರೆಯವರು ಹಾಕಿರೋದ್ರಿಂದ ಅದನ್ನು ನಾವು ಚಾಲೆಂಜ್ಡ್ ವೋಟ್ ಅಂತೇಳಿ ಚಾಲೆಂಜ್ಡ್ ವೋಟ್ ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ಹಾಗಾಗಿ ನಿನ್ನ ಒಂದು ಟೆಂಡರ್ಡ್ ವೋಟ್ ಏನಿದೆ, ಈ ವೋಟನ್ನು ನೀನು ಈ ಮತಪತ್ರದಲ್ಲಿ ಹಾಕಬೇಕಾಗ್ತದೆ. ಈ ಮತಪತ್ರದಲ್ಲಿ ಹಾಕಿ ನೀನು ಅದನ್ನು ಈ ಅಧ್ಯಕ್ಷಾಧಿಕಾರಿಗಳ ಕೈಯಲ್ಲಿ ವಾಪಸ್ಸು ಕೊಡು. ಅದಕ್ಕೆ ಬೇಕಾಗಿರ್ತಕ್ಕಂಥ ಸೀಲ್ ಮತ್ತು ಇಂಕನ್ನು ನಾವೇನು ಮಾಡ್ತೀವಿ, ಕೊಡ್ತೀವಿ. ನೀನು ಮಷೀನ್ ಹತ್ರ ಹೋಗಂಗಿಲ್ಲ. ನೀನೇನು ಮಾಡು, ಇಲ್ಲಿಯೇ ನಿಂತ್ಕೋ. ಅಲ್ಲೇ ನಿಂತ್ಕೊಂಡು ನಿನಗೆ ಯಾವ ವ್ಯಕ್ತಿ ಹೆಸರಿನ ಮುಂದೆ ಸೀಲ್ ಹಾಕಬೇಕೋ ಆ ಸೀಲನ್ನು ಅದರ ಮುಂದೆ ಹಾಕಿ ಹಾಗೆಯೇ ಮಡಚಿ ಈ ಅಧ್ಯಕ್ಷಾಧಿಕಾರಿಯ ಕೈಯಲ್ಲಿ ಕೊಡು. ನಿಂತ್ಕೊ ಹಂಗೆ, ಆ ಕಡೆಗೆ ತಿರುಗಿ ನಿಂತ್ಕೊ, ಆ ಕಡೆಗೆ ತಿರುಗಿ ನಿಂತ್ಕೊ. ಯಾರಿಗೂ ಕಾಣಬಾರ್ದು ನೀನು ಹಾಕೋದು. ಮಡ್ಚು, ಮಡಚಿ ಅಧ್ಯಕ್ಷಾಧಿಕಾರಿಯ ಕೈಯಲ್ಲಿ ಕೊಡು. ನೆಕ್ಸ್ಟ್.
ಲಕ್ಷ್ಮೀ ಜೇವು ಓಬ್ಳೇಶ್, ಮನೆ ನಂಬರ್ ಇನ್ನೂರ ಮೂವತ್ತೊಂದು.
ಜೋರಾಗಿ ಇನ್ನೊಂದು ಸಾರಿ.
ಲಕ್ಷ್ಮೀ ಜೇವು ಓಬ್ಳೇಶ್, ಮನೆ ನಂಬರ್ ಇನ್ನೂರ ಮೂವತ್ತೊಂದು. ಹೌದೇನ್ರಿ?
ಹೌದು.
ವೋಟ್ ಹಾಕಿ ಅಲ್ಲಿ ವಿ ವಿ ಪ್ಯಾಟ್ನಲ್ಲಿ ನೀವು ಯಾವುದಕ್ಕೆ ಮತ ಚಲಾಯಿಸಿದ್ದೀರೋ ಅದು ಪ್ರಿಂಟ್ ಆಗಿ ಹೊರಗೆ ಬರ್ತದೆ. ಅದನ್ನು ನೋಡಿ ಖಾತ್ರಿ ಪಡಿಸ್ಕೊಂಡು ಬೀಪ್ ಸೌಂಡ್ ಬಂದ್ಮೇಲೆ ಹೊರ ಬರ್ಬೇಕು.
ನವೀನ ಸಿ ಚಿಟ್ಟಪ್ಪ, ಮನೆ ನಂಬರ್ ನೂರ ನಾಲ್ಕು. ಹೌದೇನ್ರಿ?
ಆ ಚೀಟಿ ತಗೊಂಡು ಬಂದು ಈ ಕಡೆ ಕೊಡು. ಎಡಗೈ ಇಡು.
ಲಕ್ಷ್ಮೀದೇವಿ ಆರ್ ರಮೇಶ್, ಮನೆ ನಂಬರ್ ನೂರ ಐದು. ಹೌದೇನ್ರಿ?
ಹೌದು.
ಕಾಡಿದವಲೇ ಅವನಿಗೆ.
ಸ್ಥಾನಿಕ ಎಚ್ ಪಿ ಬಸಪ್ಪ, ಮನೆ ನಂಬರ್ ನೂರು. ಹೌದೇನ್ರಿ?
ಹೌದು.
ದುಷ್ಯಂತ್ ಆರ್ ರಂಗನಾಯಕ್, ಮನೆ ನಂಬರ್ ಐನೂರ ನಲವತ್ತೈದು. ಹೌದೇನ್ರಿ?
ಅಲ್ಲ ಕಣ್ರಿ, ಇವನು ಅದ್ರಲ್ಲಿಲ್ಲ. ಅವನ ಹೆಸರು ಶರತ್ತು, ಅವ್ರ ತಂದೆ ಹೆಸರು ಸಿದ್ದಪ್ಪ ಅಂತ ಇದೆ. ಇವನು ಅವನಲ್ಲ.
ಯಾಕಪ್ಪ ಪ್ರಾಕ್ಸಿ ಓಟ್ ಹಾಕಕ್ಕೆ ಬಂದಿದೀಯಾ?
ಯಾಕಪ್ಪ ಬೇರೆ ಓಟಾಕ್ ಬಂದಿಯಾ? ಹಿಂದಲ್ಲ ಇದು.
ನಾನೇ ಅನ್ನು ನೀನು. ನಾನೇ ದುಷ್ಯಂತ ಅಂತ. ದುಷ್ಯಂತ ಅಂದ್ರೆ ನಾನೇ.
ಏಜೆಂಟ್ ಶರತ್ ಅಂತ ಹೇಳ್ತಿದ್ದಾರೆ.
ಐತಲ್ಲ ಅಲ್ಲಿ.
ಚೀಟಿ ತಂದಿದ್ದೀನಲ್ಲ. ನೀನು ಬೇರೆಯವರ ಹೆಸರಿನಲ್ಲಿ ಮತ ಚಲಾಯಿಸೋಕೆ ಬಂದಿರೋದ್ರಿಂದ ಚುನಾವಣಾ ನಿಯಮಗಳ ಪ್ರಕಾರ ನಿಮ್ಮ ನಿನಗೆ ಕನಿಷ್ಠ ಆರು ತಿಂಗಳ ಸಜೆ ಮತ್ತು ಒಂದು ಸಾವಿರ ರೂಪಾಯಿಗಳವರೆಗೆ ದಂಡ ಅಥವಾ ಎರಡೂ ಕೂಡ ಆಗಲಿಕ್ಕೆ ಸಾಧ್ಯತೆ ಇದೆ. ಸುಮ್ಮನೆ ಹೊರಗೆ ಹೋಗ್ತೀಯೋ ಅಥವಾ ಒಳಗೆ ಹೋಗ್ತೀಯೋ? ಹಾಂ, ಸುಮ್ಮನೆ ಮತಗಟ್ಟೆಯಿಂದ ಹೊರಗೆ ಹೋಗ್ತೀಯೋ ಅಥವಾ ಜೈಲೊಳಗೆ ಹೋಗ್ತೀಯೋ? ಹಾಂ, ನಡಿ ಹೊರಗೆ. ನೆಕ್ಸ್ಟ್.
ಸ್ನೇಹ ಎ ಅಶೋಕ್, ಮನೆ ನಂಬರ್ ನೂರ ಒಂಬತ್ತು. ಹೌದೇನ್ರಿ?
ನೆಕ್ಸ್ಟ್.
ಪವನ್ ಕುಮಾರ್ ಟಿ ಜಯಪ್ಪ, ಮನೆ ನಂಬರ್ ಎಂಟುನೂರ ಅರವತ್ತೆರಡು. ಹೌದೇನ್ರಿ?
ಹೌದು.
ಎಡಗೈ ಇಡು, ತೋರ್ಬೆರಳು. ಏನಪ್ಪ, ಈಗಾಗಲೇ
ನೀವು ಮತವನ್ನು ಚಲಾಯಿಸಲೇಬೇಕು, ನಿಮ್ಮ ಮತವನ್ನು ಚಲಾಯಿಸಿ.
ಹಾಕಲ್ಲ ಅನ್ನು, ಹಾಕಲ್ಲ ನಾನು.
ಇವರು ತಮ್ಮ ಮತವನ್ನು ಹಾಕಲ್ಲ ಅಂತ ಹೇಳಿ ನಿರಾಕರಿಸಿದ್ದಾರೆ. ನಿಮ್ಮ ಮತವನ್ನು ನಿರಾಕರಿಸಿದ್ದಾರೆಂದು.
ನಡಿ ನೀನು ಹೊರಕ್ಕೆ. ಮತ ಹಾಕ್ ಮತ ಚಲಾಯಿಸಲು ನಿರಾಕರಿಸಿರುತ್ತಾರೆ. ಇಲ್ಲ, ಅದು ರೌಂಡ್ ಹಾಕ್. ಅವ್ನು ಸೈನ್ ಮಾಡಿರೋದು ರೌಂಡ್ ಹಾಕ್. ಇಲ್ಲಿ ಬರಿ, ಮತ ಚಲಾಯಿಸಲು ನಿರಾಕರಿಸಿರುತ್ತಾರೆ. ನೆಕ್ಸ್ಟ್.
ಸಿಂಚನ ಆರ್ ರುದ್ರಪ್ಪ ಎನ್, ಮನೆ ನಂಬರ್ ನೂರ ಎಂಟು. ಹೌದೇನ್ರಿ?
ಹೌದು.
ಏನ್ ಮಗ?
ಚಿರಂಜೀವಿ ಉಮೇಶ್ ನಾಯ್ಕ್, ಮನೆ ನಂಬರ್ ನೂರ ನಲವತ್ಮೂರು. ಹೌದೇನ್ರಿ?
ಹೌದು.
ಸೌಭಾಗ್ಯ ಕಲೇಶ್ ಎಸ್ ಸಿ, ಮನೆ ನಂಬರ್ ನೂರ ಮೂವತ್ನಾಲ್ಕು. ಹೌದೇನ್ರಿ? ಚೇತನ್ ಆರ್ ರುದ್ರಪ್ಪ ನಾಯ್ಕ್, ಮನೆ ಸಂಖ್ಯೆ ನೂರ ಇಪ್ಪತ್ತೆರಡು. ಹೌದೇನ್ರಿ? ಅಮೂಲ್ಯ ಜಿ ಎಂ ಮಲ್ಲಿಕಾರ್ಜುನ್, ಮನೆ ನಂಬರ್ ಮುನ್ನೂರ ಅರವತ್ತೆರಡು. ಹೌದೇನ್ರಿ?
ಹೌದು.
ರುದ್ರೇಶನ್ ನಾಗರಾಜ ಆರ್, ಮನೆ ನಂಬರ್ ಐನೂರೊಂದು.
ಜೋರಾಗಿ ಹೇಳು, ಜೋರಾಗಿ ಹೇಳು.
ರುದ್ರೇಶನ್ ನಾಗರಾಜ ಆರ್, ಮನೆ ಸಂಖ್ಯೆ ಐನೂರೊಂದು.
ತೋರ್ಸು, ನೀನು ಹಾಕಿದ್ದು ತೋರ್ಸು. ಬಾ, ತೋರ್ಸಮ್ಮ. ಇಬ್ರೊಬ್ರಿ ತೋರ್ಸ, ಇಂಕ್ ತೋರ್ಸು, ಇಲ್ಲಿ ತೋರ್ಸು, ಕ್ಯಾಮ್ರಾಕ್ ತೋರ್ಸು.
ರಮೇಶ್ ಬಿ ಆರ್, ಮನೆ ನಂಬರ್ ಇನ್ನೂರ ನಲವತ್ಮೂರು. ಹೌದೇನ್ರಿ? ಮಾನಸ ಮಂಜಣ್ಣ, ನೂರ ಹನ್ನೊಂದು.
ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿ ಕಣ.
ಮಾನಸ ಬಿ ಎಚ್ ಹನುಮಂತಪ್ಪ ಎಚ್, ಮನೆ ನಂಬರ್ ನೂರ ನಲವತ್ತೆಂಟು. ಹೌದೇನ್ರಿ?
ತೋರ್ಸಮ್ಮ, ಮಾರ್ಕ್ ತೋರ್ಸು. ಹಾ,
ಗೋವಿಂದ ಈಶಪ್ಪ, ಮನೆ ನಂಬರ್ ನೂರ ಹತ್ತು.
ನೀನು ಅಳಿಸ್ಕೆಂಬ ಉಳಿಸ್ಕೊಂಬರ.
ಪ್ರತಾಪ್ ಕೆ ಕುಮಾರಪ್ಪ, ಮನೆ ನಂಬರ್ ನೂರ ಅರವತ್ತೆಂಟು. ಹೌದೇನ್ರಿ?
ತೋರ್ಸು, ಯಾವ ಬೆರಳಿಗೆ ಹಾಕಿದ್ದಾರೆ? ನಡಿ ಒಳಗೆ, ತೋರ್ ಬೆರಳಿಗೆ ಹಾಕು.
ಇದಕ್ ಹಾಕಿದ್ರು ಸ.
ನೀನ್ ತೋರ್ಸು. ಎಲ್ಲಪ್ಪ ನಿನ್ನ ಇಂಕು?
ಹಚ್ಚಿಲ್ಲ.
ಯಾಕೆ ಹಚ್ಚಿಲ್ಲ?
ನಾವು ಹಾಕಿಲ್ಲ ಓಟ್, ಅದಕ್ಕೆ ಹಾಕಿಲ್ಲ.
ಇನ್ನೂ ಹಾಕಿಲ್ಲ ನೀನು ಓಟ?
ಇಲ್ಲ.
ಹಾ, ಇವ್ನು ಓಟ್ ಹಾಕೋದ್ನ ಈಗಿನ ಬಂದಲ್ಲ, ಓಟ್ ಹಾಕೋದ್ನ ಹೊರಗೆ ಬಂದ ಹೂವನ್ನ ಇಂಕ್ ಯಾಕೆ ಕಳಿಸ್ಕೊಂಡೆ?
ಇಲ್ಲ. ನಾವು ಓಟ್ ಹಾಕಿಲ್ಲ, ಅಲ್ಲಿ ಹೋದ್ವಿ, ಓಟ್ ಹಾಕಿ ಓಟ್ ಹಾಕಿ.
ಹಾಕಿ ಇಂಕ್ ಹಾಕು.
ಹಿಂಗಾಗ್ತಾರಪ್ಪ.
ನೀನು ಇಂಕ್ ಹಾಕಿರೋದನ್ನ ಖಾತ್ರಿ ಪಡಿಸಿ ಅಂದು ಮುಂದಕ್ಕೆ ಕಳಿಸ್ಬೇಕು. ಹಾಕ್ ದಪ್ಪನಾಗ ಅವನಿಗೆ. ತೋರ್ಸಪ್ಪ.
ಲಕ್ಷ್ಮಿ ಡಿ ದಾಸಪ್ಪ, ಮನೆ ನಂಬರ್ ನೂರ ನಲವತ್ತೊಂಬತ್ತು, ಹೌದೇನ್ರಿ?
ಹೌದು.
ಅಕ್ಷತಾ ಶಶಿಧರ್, ಮನೆ ನಂಬರ್ ಮುನ್ನೂರು, ಹೌದೇನ್ರಿ? ಐಶ್ವರ್ಯ ರಂಗಸ್ವಾಮಿ, ಮನೆ ನಂಬರ್ ಐನೂರ ಒಂದು, ಹೌದೇನ್ರಿ? ಸಾಕಮ್ಮ ಈ ಈಶ್ವರಪ್ಪ, ಮನೆ ನಂಬರ್ ನೂರ ಎಂಬತ್ಮೂರು, ಹೌದೇನ್ರಿ?
ಹೋಗಮ್ಮ ಓಟ್ ಹಾಕು.